ಸ್ನೇಹಿತರೆ, ದೀಪದಂತಿರೋಣ. ಒಂದು ದೀಪ ರಾಜನ ಅರಮನೆಯಲ್ಲಿ ಎಷ್ಟು ಬೆಳಕು ನೀಡುತ್ತದೋ ಅಷ್ಟೇ ಬೆಳಕನ್ನು ಬಡವನ ಗುಡಿಸಲಲ್ಲೂ ನೀಡುತ್ತದೆ. ನಾವು ಅಷ್ಟೇ ಒಬ್ಬರ ಬಗ್ಗೆ ಕಾಳಜಿ ಇಡುವಂತಿದ್ದರೆ ಆ ದೀಪದಂತಿಡೋಣ. ಕೆಲವರು ನಮ್ಮನ್ನು ಬಳಸಿಕೊಳ್ಳುತ್ತಾರೆ, ಕೆಲವರು ನಮ್ಮನ್ನು ಉಳಿಸಿಕೊಳ್ಳುತ್ತಾರೆ. ಬಳಸಿಕೊಂಡವರಿಗೆ ಲಾಭ ಸಿಗಬಹುದು, ಉಳಿಸಿಕೊಂಡವರಿಗೆ ಸಮಾಧಾನ ಸಿಗಬಹುದು. ಆದರೆ ಈ ಇಬ್ಬರಿಂದಲೂ ನಮಗಂತೂ ಬದುಕಿನ ಪಾಠ ಸಿಕ್ಕಿಯೇ ಸಿಗುತ್ತದೆ. ಬೇರೆಯವರೊಂದಿಗೆ ನಮ್ಮನ್ನು ನಾವು ಹೋಲಿಸಿಕೊಳ್ಳೋದು ನಮಗೆ ನಾವೇ ಮಾಡಿಕೊಳ್ಳುವ ಅಪಮಾನ. ನಮ್ಮದೇ ವ್ಯಕ್ತಿತ್ವ ಅರಳಿಸಿಕೊಂಡು ಇತರರಿಗೆ ಸ್ಫೂರ್ತಿಯಾಗಿ ಮಾದರಿಯಾಗೋಣ. ಹೂವಿನಲ್ಲಿ ಸ್ಪರ್ಧೆ ಇರೋದಿಲ್ಲ. ಅವು ಅವುಗಳೇ ಅರಳಿ ಪರಿಸರದ ಸೌಂದರ್ಯಕ್ಕೆ ಕಾರಣವಾಗುತ್ತವೆ. ಕೆಲವು ಹೂಗಳು ಮಕರಂದ ಸೂಸಿ ಸಿಹಿಯನ್ನೂ ಹಂಚುತ್ತವೆ. ನಾವು ಹೂವಿನಂತಾಗೋಣ. ಒಬ್ಬನಿಗೆ ಅತಿ ಹೆಚ್ಚು ಶತ್ರುಗಳಿದ್ದಾರೆಂದರೆ ಆತ ಅತಿ ಹೆಚ್ಚು ಸಾಧನೆಯನ್ನ, ಯಶಸ್ಸನ್ನ ಪಡೆದಿದ್ದಾನೆ ಎಂದರ್ಥ. ಶತ್ರುಗಳು ಅನ್ಯಾಯಕ್ಕಲ್ಲ, ಅಸೂಯೆಗಾಗಿ ಸೃಷ್ಟಿಯಾಗುತ್ತಾರೆ. ನಾವು ಖುಷಿಯಲ್ಲಿರೋದೇ ನಮ್ಮ ಕೆಟ್ಟದ್ದನ್ನು ಬಯಸುವವರಿಗೆ ಸಲ್ಲುವ ದೊಡ್ಡ ಶಿಕ್ಷೆ. ಹಾಗಂತ ಅವರಿಗಾಗಿ ಖುಷಿಯ ನಾಟಕವನ್ನು ಆಡದಿರೋಣ. ತಪ್ಪು ತಪ್ಪಲ್ಲ, ತಪ್ಪಿನ ಅರಿವಾಗದಿರುವುದು ತಪ್ಪು. ತಪ್ಪನ್ನು ಸಮರ್ಥಿಸಿಕೊಳ್ಳುವುದು ಮಹಾ ತಪ್ಪು. ನಮ್ಮ ಪ್ರತಿಷ್ಠೆ, ಅಹಂಕಾರ ನಮ್ಮ ತಪ್ಪನ್ನು ಸಮರ್ಥಿಸಲು ಪ್ರೇರೇಪಿಸುತ್ತದೆ. ಇನ್ನೊಬ್ಬನ ತಪ್ಪನ್ನು ನಾವು ಲೆಕ್ಕ ಇಡಬೇಕೆಂದಿಲ್ಲ, ಅದಕ್ಕೆಂದೇ ಮೇಲೊಬ್ಬ ಕೂತಿದ್ದಾನೆ. ನಾವು ನಮ್ಮಿಂದ ತಪ್ಪಾಗದಂತೆ ಎಚ್ಚರ ವಹಿಸೋಣ. ಯಾವುದೇ ವ್ಯಕ್ತಿಯ ಇಚ್ಛೆ ನಾವು ನಿರ್ಧರಿಸಲು ಸಾಧ್ಯವಿಲ್ಲ, ಅದು ಆತನ ಮನಸ್ಥಿತಿ ನಿರ್ಧರಿಸುತ್ತದೆ. ಆತ ನಮ್ಮನ್ನು ಇಷ್ಟಪಟ್ಟಾಗ ನಮ್ಮ ಕೆಟ್ಟದ್ದನ್ನು ಮರೆಯುತ್ತಾನೆ, ಇಷ್ಟಪಡದಿದ್ದಾಗ ನಮ್ಮ ಒಳ್ಳೆಯದನ್ನು ಮರೆಯುತ್ತಾನೆ. ಅತ್ತಾಗ ಬರುವವರೆಲ್ಲರೂ ನಮ್ಮವರೆಂದಲ್ಲ, ಬದಲಿಗೆ ಯಾರು ನಮ್ಮನ್ನು ಅಳಲು ಬಿಡೋದಿಲ್ಲವೋ ಅಂಥವರು ನಿಜಕ್ಕೂ ನಮ್ಮವರಾಗಿರುತ್ತಾರೆ. ಕೆಟ್ಟ ಸಮಯದಲ್ಲಿ ನಮ್ಮನ್ನು ಬಿಟ್ಟು ಹೋದವರನ್ನು ಅಭಿನಂದಿಸೋಣ. ಯಾಕೆಂದರೆ ನಾವು ಒಬ್ಬರೇ ನಿಂತರೂ ಗೆಲ್ಲುತ್ತೇವೆಂಬ ಧೈರ್ಯ ಬರಲು ಕಾರಣ ಅವರ ಅಗಲುವಿಕೆ ತಾನೇ. ಆ ಕಾರಣಕ್ಕಾಗಿ ಅವರನ್ನು ಮರೆಯದೇ ಇರೋಣ. ನಾವೇ ಸೇಡು ತೀರಿಸಿಕೊಳ್ಳಬೇಕೆಂದಿಲ್ಲ, ನಮ್ಮಷ್ಟಕ್ಕೆ ನಾವು ಸುಮ್ಮನೆ ಇದ್ದು ಬಿಡೋಣ. ಯಾರು ನಮಗೆ ನೋವು ನೀಡಿದ್ದಾರೋ ಅವರಿಗೆ ಅವರೇ ಸೋಲಿಸಿಕೊಳ್ಳುವ ದಿನ ಅವರಿಗಾಗಿ ಕಾಯುತ್ತಿರುತ್ತದೆ. ಜೀವನ ಉತ್ತಮವಾಗಲು ನಾವು ಖುಷಿಯಲ್ಲಿರಬೇಕು. ಜೀವನ ಅತ್ಯುತ್ತಮವಾಗಲು ನಮ್ಮಿಂದ ಇತರರು ಖುಷಿಯಲ್ಲಿರಬೇಕು.
ದೀಪ ಯಾವತ್ತೂ ಇತರರ ಬೆಳಕಿಗಾಗಿ ಉರಿಯುತ್ತಿರುತ್ತದೆ. ನಾವು ದೀಪದಂತಿರೋಣ. ಹೌದು, ಇದು ಎಂಟನೇ ಓಂಕಾರ. ನಿಮಗೊಂದು ನಮಸ್ಕಾರ. ನಾನು ಓಂ ಗಣೇಶ್ ಉಪ್ಪುಂದ. ಸ್ನೇಹಿತರೆ, ದೀಪದಂತಿರೋಣ. ಒಂದು ದೀಪ ರಾಜನ ಅರಮನೆಯಲ್ಲಿ ಎಷ್ಟು ಬೆಳಕು ನೀಡುತ್ತದೋ ಅಷ್ಟೇ ಬೆಳಕನ್ನು ಬಡವನ ಗುಡಿಸಲಲ್ಲೂ ನೀಡುತ್ತದೆ. ನಾವು ಅಷ್ಟು. ಸ್ನೇಹಿತರೆ, ಸಮಯವನ್ನು ಪ್ರೀತಿಸೋಣ. ಬದುಕಿನಲ್ಲಿ ಸಮಯವಲ್ಲದೆ ಇನ್ನಾವುದೂ ನಮ್ಮದಲ್ಲ. ಜನ್ಮ ಅಮ್ಮ ಕೊಟ್ಟಳು, ಹೆಸರು ಮನೆಯವರು ಇಟ್ಟರು, ವಿದ್ಯೆ ಗುರುಗಳು ನೀಡಿದರು, ಸಂಬಂಧ ಬಂಧುಗಳದ್ದು, ಕೆಲಸ ಹಿರಿಯವರದ್ದು, ಕೊನೆಗೆ ಈ ದೇಹದ ಅಂತ್ಯವೋ ಇನ್ಯಾರೋ ಮುಗಿಸುತ್ತಾರೆ. ಈ ಪಯಣದಲ್ಲಿ ನಮ್ಮದು ಅಂತ ಇರೋದು ನಮಗಾಗಿ ಸಿಕ್ಕ ಸಮಯ ಮಾತ್ರ. ಸಮಯ ನಿಲ್ಲೋದಿಲ್ಲ, ಸಮಯ ನಿಲ್ಲಿಸಲು ಸಾಧ್ಯವಿಲ್ಲ, ಅದು ನಮ್ಮನ್ನೂ ನಿಲ್ಲಲು ಬಿಡೋದಿಲ್ಲ. ಕೆಲವೊಮ್ಮೆ ಕೆಲವರ ಸಮಯ ಸರಿ ಇರೋದಿಲ್ಲ. ಯಾರ ಸಮಯ ಸರಿಯಿಲ್ಲವೋ ಅಂಥವರೊಂದಿಗೆ ಖಂಡಿತ ಆಪ್ತರಾಗೋಣ. ಯಾರ ನಿಯತ್ತು ಸರಿಯಿಲ್ಲವೋ ಅಂಥವರಿಂದ ಖಂಡಿತ ದೂರವೇ ಇದ್ದು ಬಿಡೋಣ. ಬಹಳ ಸಮಯದಿಂದ ಒಟ್ಟಿಗೆ ಇದ್ದೇವೆ ಅನ್ನೋದರಿಂದ ಉತ್ತಮ ಸಂಬಂಧ ಅಳೆಯುವಂತಿಲ್ಲ. ಬಹಳ ಸಮಯದಿಂದ ಎಷ್ಟು ಕಾಳಜಿ, ಪ್ರೀತಿ, ಗೌರವ ಹಂಚಿಕೊಂಡಿದ್ದೇವೆ ಅನ್ನೋದರಿಂದ ಉತ್ತಮ ಸಂಬಂಧ ಅಳೆಯಲು ಸಾಧ್ಯ. ರೂಪಾಯಿ ನೋಟನ್ನು ಬೆಳಕಿಗೆ ಹಿಡಿದು ಅಸಲಿಯೋ ನಕಲಿಯೋ ತಿಳಿಯಬಹುದು. ಹಾಗಂತ ಮನುಷ್ಯ ಅಸಲಿಯೋ ನಕಲಿಯೋ ತಿಳಿಯಲು ವಾಟರ್ ಮಾರ್ಕೂ ಇರೋದಿಲ್ಲ, ಸಿಲ್ವರ್ ಲೈನೂ ಕಾಣೋದಿಲ್ಲ. ಇದ್ದರೆ ಒಂದು ಹಿಡಿ ಗಾತ್ರದ ಹೃದಯದೊಳಗಿನ ವಿಶ್ವಾಸ ಮಾತ್ರ. ಇನ್ನೊಬ್ಬರ ಕೆಟ್ಟದ್ದನ್ನು ಚರ್ಚಿಸೋಣ, ಆದರೆ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸದೇ ಇರೋಣ. ಜೀವನದ ಎಲ್ಲ ಸುಖ ಹಣದಲ್ಲಿದೆ ಎಂದು ಅರಿತವರಿಂದ ಭ್ರಷ್ಟಾಚಾರ ನಡೆಯುತ್ತಲೇ ಇದೆ. ಜೀವನದ ಎಲ್ಲ ಸುಖ ಪ್ರೀತಿ, ಕರುಣೆ, ಮಮತೆಯಲ್ಲಿದೆ ಎಂದು ಅರಿತವರಿಂದ ಇಂದಿಗೂ ಶಿಷ್ಟಾಚಾರ ಚಾಲ್ತಿಯಲ್ಲಿದೆ. ಎಲ್ಲಿಯ ತನಕ ಎಲ್ಲವನ್ನ ಸಹಿಸಿ ಸುಮ್ಮನಿರುತ್ತೇವೋ ಅಲ್ಲಿಯ ತನಕ ನಾವು ಒಳ್ಳೆಯವರಾಗೇ ಇರುತ್ತೇವೆ. ಹಾಗೊಮ್ಮೆ ಅನುಭವಿಸಿದ ಅನ್ಯಾಯವನ್ನು ಬಾಯ್ಬಿಟ್ಟೆವೋ ಎಲ್ಲರಿಗಿಂತ ನಾವೇ ಹೆಚ್ಚು ಕೆಟ್ಟವರಾಗುತ್ತೇವೆ. ಅಸೂಯೆ ಪಡುವವರಿಗೆ ನಿದ್ರೆ ಬೀಳೋದಿಲ್ಲ, ಅಹಂಕಾರ ಪಡುವವರಿಗೆ ಸ್ನೇಹಿತರು ಸಿಗೋದಿಲ್ಲ, ಇನ್ನು ಅನುಮಾನ ಪಡುವವರಿಗೆ ಜೀವನದ ಖುಷಿ ಅನುಭವಿಸಲು ಸಾಧ್ಯ ಆಗೋದಿಲ್ಲ. ಖಾಸಗಿಯಾಗಿ ನಾನು ಎಷ್ಟು ಬೆಳೆದಿದ್ದೇನೆ ಅನ್ನೋದು ಯಶಸ್ಸು ಹೌದು, ಆದರೆ ನನ್ನಿಂದ ಇನ್ನೆಷ್ಟು ಜನ ಚೈತನ್ಯ ಹೊಂದಿದ್ದಾರೆ ಅನ್ನೋದು ನಿಜವಾದ ಯಶಸ್ಸಿನ ಮಾನದಂಡ.
ಲೋಹ ಮೃದುವಾದಾಗಲೇ ಮೂರ್ತಿಯಾಗಿ ದೇವಸ್ಥಾನದಲ್ಲಿ ಸ್ಥಾನ ಪಡೆಯೋದು. ವ್ಯಕ್ತಿ ಮೃದುವಾದಾಗಲೇ ಮನುಷ್ಯನಾಗಿ ಜನರ ಹೃದಯದಲ್ಲಿ ಗೌರವ ಪಡೆಯೋದು. ಯಾರೂ ಇಲ್ಲದ ವ್ಯಕ್ತಿಯನ್ನ ಅನಾಥ ಅಂದುಕೊಳ್ಳುತ್ತೇವೆ, ನಿಜ. ಆದರೆ ಅಗತ್ಯವಿದ್ದಾಗ ಬಳಸಿಕೊಳ್ಳೋ ಸ್ನೇಹಿತರು, ಸಂಪತ್ತು ಇದ್ದಾಗ ಹೊಂದಿಕೊಳ್ಳೋ ಸಂಬಂಧಿಕರು, ಹಣವಿದ್ದಾಗ ಸಮೀಪ ಓಡಾಡುವ ಬಂಧು ಬಳಗದವರು, ಇವರೆಲ್ಲರ ನಡುವೆ ಇರುವಾತ ನಿಜಕ್ಕೂ ಬಹುದೊಡ್ಡ ಅನಾಥ. ಸಮಯ ಮತ್ತು ನಗು ಜೀವನದ ಎರಡು ವಿಶೇಷ ಅಗತ್ಯಗಳು. ಸಮಯ ಕೆಲವೊಮ್ಮೆ ನಮ್ಮ ನಗುವನ್ನು ಮರೆಸಿಬಿಡುತ್ತದೆ, ಇನ್ನು ನಗು ಕೆಲವೊಮ್ಮೆ ನಮ್ಮ ಸಮಯವನ್ನು ಮರೆಸಿಬಿಡುತ್ತದೆ. ದಿನದ ಆರಂಭದಲ್ಲಿ ಇನ್ನೈದು ನಿಮಿಷ ಬಿಟ್ಟು ಎದ್ದೇಳೋಣ ಎನ್ನುತ್ತೇವಲ್ಲ, ಅದು ಆ ದಿನದ ನಮ್ಮ ಮೊದಲ ಸೋಲಾಗಿರುತ್ತದೆ. ಸಮಯವನ್ನು ಕ್ಷಣ ಕ್ಷಣವೂ ಪ್ರೀತಿಸೋಣ. ಸಮಯದ ಮೌಲ್ಯ ಅರಿತು ಮುನ್ನುಗ್ಗೋಣ. ಸಮಯ ಸಾಧಕತನ ಮರೆತು ಸಮಯ ಸಾರ್ಥಕತನ ನಮ್ಮದಾಗಿಸಿಕೊಳ್ಳೋಣ. ಹೌದು, ಇದು ಒಂಬತ್ತನೆಯ ಓಂಕಾರ. ನಿಮಗೊಂದು ನಮಸ್ಕಾರ. ನಾನು ಓಂ ಗಣೇಶ್ ಉಪ್ಪುಂದ. ಸ್ನೇಹಿತರೆ, ಸಮಯವನ್ನು ಪ್ರೀತಿಸೋಣ. ಬದುಕಿನಲ್ಲಿ ಸಮಯವಲ್ಲದೆ ಇನ್ನಾವುದೂ ನಮ್ಮದಲ್ಲ. ಜನ್ಮ ಅಮ್ಮ ಕೊಟ್ಟಳು, ಹೆಸರು ಮನೆಯವರು ಇಟ್ಟರು, ವಿದ್ಯೆ ಗುರುಗಳು ನೀಡಿದರು, ಸಂಬಂಧ ಬಂಧುಗಳದ್ದು, ಕೆಲಸ ಹಿರಿಯವರದ್ದು, ಕೊನೆಗೆ.